Hassan ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಒಳ್ಳೆಯ ಕಟ್ಟಡವಾಗಿ ನಿರ್ಮಾಣವಾಗಿದೆ. ಒಳ್ಳೆಯ ಉದ್ಯಾನವನ, ವೈದ್ಯರಿಂದ ಉತ್ತಮ ಸೇವೆ ಹಾಗೂ ಒಳ್ಳೆಯ ಪ್ರಾಚಾರ್ಯರೂ ಇದ್ದಾರೆ. ಎಲ್ಲರಿಗೂ ಒಳ್ಳೆಯ ಸೇವೆ ಸಿಗ್ತಾ ಇದೆ. ಹಾಸನದ ವೈದ್ಯಕೀಯ ಸಂಸ್ಥೆಗೆ ಒಳ್ಳೆಯ ಹೆಸರು ಕೂಡ ಇದೆ. ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂದಿವೆ. ಹೊರ ಆವರಣದಲ್ಲೂ ಎಲ್ಲರ ಪ್ರಶಂಸೆಗೆ ಕಾರಣವಾಗಿದೆ. ಆದರೆ ದೊಡ್ಡ ಕೊರತೆ ಎಂದರೆ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದಿರುವುದು. ಹಿಂದೆ ಬಾಲಕರ ಪ್ರೌಢಶಾಲೆ ಆಟದ ಮೈದಾನವಾಗಿತ್ತು. ಆ ಮೈದಾನದಲ್ಲಿ ದ್ವಿಚಕ್ರ ವಾಹನ, ಕಾರುಗಳು, ಆಟೋ ರಿಕ್ಷಾಗಳು, ಆಂಬುಲೆನ್ಸ್ಗಳನ್ನು ಅಲ್ಲಿ ಪಾರ್ಕ್ ಮಾಡಲಾಗ್ತಾ ಇತ್ತು. ಇದರಿಂದ ಬೇಸಿಗೆಯಲ್ಲಿ ಬಿರುಬಿಸಿಲು ಮತ್ತು ಧೂಳು ಹಾಗೂ ವಾಹನಗಳಿಂದ ಸೂಸುವ ಧೂಳು ರೋಗಿಗಳಿಗೆ, ವೈದ್ಯರಿಗೆ, ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳಿಗೂ ಧೂಳಿಂದ ಉಸಿರಾಟಕ್ಕೆ ತೊಂದರೆಯಾಗ್ತಾ ಇತ್ತು. ವೈದ್ಯಕೀಯ ಕಾಲೇಜಿನ ಪಕ್ಕದಲ್ಲೇ ಇಷ್ಟು ಧೂಳು ಇದ್ದರೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ. ಮಳೆಗಾಲದಲ್ಲಿ ಕೆಸರು ಕೊಚ್ಚೆಯಿಂದ ಚಾಲಕರು ಕಿರಿಕಿರಿ ಅನುಭವಿಸ್ತಾ ಇದ್ದು ರೋಗಿಗಳಿಗೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ಒಂದು ವ್ಯವಸ್ಥಿತವಾದ ವಾಹನ ನಿಲ್ದಾಣ ಆಗಬೇಕೆಂಬುದು ಎಲ್ಲರ ಅಭಿಪ್ರಾಯವಾಗಿದೆ. ವಾಹನ ನಿಲ್ದಾಣಕ್ಕೆ ಸಂಪರ್ಕಿಸುವ ರಸ್ತೆ ಡಾಂಬರು ಕಾಣಬೇಕು. ವಾಹನ ನಿಲ್ದಾಣಕ್ಕೆ ಒಳಗೆ ಬರುವ ಮತ್ತು ಹೊರಗೆ ಹೋಗುವವರಿಗೆ ವ್ಯವಸ್ಥಿತ ರೀತಿಯಲ್ಲಿ ರಸ್ತೆಯಾಗಬೇಕು. ಅದು ಯೋಜಿತವಾದ ವಾಹನ ನಿಲ್ದಾಣ ಮತ್ತು ಧೂಳುರಹಿತ, ಕೊಚ್ಚೆರಹಿತವಾಗಿರಬೇಕು. ಅಲ್ಲಲ್ಲಿ ಹೂವಿನ ಗಿಡಮರಗಳನ್ನು ಬೆಳೆಸಿ ಪರಿಸರ ಸ್ವಚ್ಛತೆ ಮತ್ತು ಸುಂದರವಾಗಿ ಕಾಣುವಂತೆ ಮಾಡಬೇಕು. ಕಾಲೇಜಿನ ಆವರಣ ಹೇಗೆ ಸ್ವಚ್ಛವಾಗಿದೆಯೋ ಅದೇ ರೀತಿ ನಿಲ್ದಾಣವನ್ನು ಸ್ವಚ್ಛತೆ ಮತ್ತು ಸುಂದರಗೊಳಿಸುವ ವಿಚಾರಕ್ಕೆ ನಿರ್ದೇಶಕರು ಹಾಗೂ ಡೀನ್ ರಾಜಣ್ಣನವರು ಗಮನ ಹರಿಸಬೇಕು. ಅಲ್ಲಿ ಮೂಲತಃ ಅದು ಆಟದ ಮೈದಾನವಾಗಿತ್ತು. 5 ಎಕರೆ ಜಾಗವನ್ನು ಆಟದ ಮೈದಾನಕ್ಕೆ ಮೀಸಲಾಗಿ ಅದಕ್ಕೆಂದು ಬೇಲಿ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿ ಇಷ್ಟು ದಿನ ಏನಾಗಿತ್ತು ಅಂದರೆ, ಅಲ್ಲಿ ಕಟ್ಟಡ ಕಾಮಗಾರಿ ನಡೆದಿದ್ದ ಸಂದರ್ಭದಲ್ಲಿ ದೊಡ್ಡ ಮಣ್ಣಿನ ರಾಶಿ ನಿರ್ಮಾಣವಾಗಿತ್ತು. ಈಗ ಇಡೀ ಮಣ್ಣಿನ ರಾಶಿಯನ್ನು ತೆರವುಗೊಳಿಸಲಾಗಿದೆ. ಗುತ್ತಿಗೆದಾರರ, ಕಾರ್ಮಿಕರ ಶೆಡ್ ಹಾಗೇ ಉಳಿದುಕೊಂಡಿದೆ. ಅದನ್ನೆಲ್ಲ ಒಂದು ಕಡೆ ಹಾಕಿಸಿ ಆಟದ ಮೈದಾನ ಅಭಿವೃದ್ಧಿಪಡಿಸಿ ಹುಲ್ಲು ಬೆಳೆಸಿ ಸುತ್ತಲೂ ಮರಗಿಡಗಳನ್ನು ಹಾಕಬೇಕು. ಮನುಷ್ಯನ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಕ್ರೀಡೆಗಳು ಸಹಕಾರಿ ಅಂತ ಎಲ್ಲರೂ ಕೂಡ ಭಾಷಣ ಮಾಡ್ತಾರೆ. ವೈದ್ಯರೂ ಕೂಡ ವಾಕಿಂಗ್ ಮಾಡಬೇಕು ಅಂತ ಸಲಹೆ ಕೊಡ್ತಾರೆ. ಆದರೆ ಅವರ ಕಾಲೇಜು ಬೋಧಕೇತರ ಸಿಬ್ಬಂದಿಗೆ ವಾಕಿಂಗ್ ಮಾಡಲು, ವಿದ್ಯಾರ್ಥಿಗಳು ಆಟವಾಡಲು ಜಾಗವಿಲ್ಲ. ಮಕ್ಕಳು ಮತ್ತು ವಿದ್ಯಾರ್ಥಿಗಳ ಕ್ರೀಡೆ ಬಗ್ಗೆ ಯಾರೂ ಆಸಕ್ತಿ ತೋರುತ್ತಿಲ್ಲ. ಮಕ್ಕಳು ಆಟಗಳಲ್ಲಿ ಪಾಲ್ಗೊಂಡರೆ ಉಲ್ಲಾಸ ಹೆಚ್ಚುತ್ತದೆ, ಓದುವ ಕಡೆ ಗಮನ ಹರಿಸಲು ಆಸಕ್ತಿ ಹೆಚ್ಚಾಗ್ತದೆ. ಹಾಗಾಗಿ ಕಟ್ಟಡ ನಿರ್ಮಾಣಕ್ಕೆ ಮಹತ್ವ ನೀಡಿದಂತೆಯೇ ನಿರ್ದೇಶಕರು, ಸರ್ಕಾರ ಹಾಗೂ ಕಾಲೇಜಿಗೆ ಸಂಬಂಧಪಟ್ಟ ನಿರ್ಣಾಯಕ ಸ್ಥಾನದಲ್ಲಿರುವ ಎಲ್ಲರೂ ಈ ಬಗ್ಗೆ ಗಮನ ಹರಿಸಬೇಕೆಂದು ವಿಶ್ವಪಥ ಟಿವಿಯ ಮನವಿಯಾಗಿದೆ.
ನಮಸ್ಕಾರ. ನಮ್ಮ ಸಂಸ್ಥೆಯ ಆವರಣದಲ್ಲಿ ಇರುವ 5 ಎಕರೆ ವಿಸ್ತಾರವಾದ ಜಾಗವನ್ನು ಕ್ರೀಡಾ ಮೈದಾನವಾಗಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೆ ಸಹಾಯವಾಗುವಂತೆ ಕ್ರೀಡಾಂಗಣವನ್ನು ಮಾಡಬೇಕು ಅಂತ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಸರ್ಕಾರದ ವತಿಯಿಂದ ಪೂರಕವಾಗಿ ಸ್ಪಂದಿಸಿದ್ದಾರೆ. ಸದ್ಯಕ್ಕೆ ಮೈದಾನವನ್ನು ಮಾಡಲು ಅವರು ಅಂಗೀಕರಿಸಿದ್ದಾರೆ. ಸದ್ಯದಲ್ಲೇ ಕಾರ್ಯವನ್ನು ಪ್ರಾರಂಭ ಮಾಡಲು ನಾವು PWD ಅಥವಾ KHSRDP ಅವರಿಗೆ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಅದೇ ರೀತಿ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಈಗಿರುವ ಕ್ರೀಡಾ ಮೈದಾನದ ಪಕ್ಕದಲ್ಲಿ STP plant ಪಕ್ಕದಲ್ಲಿ ಒಂದು ರಸ್ತೆಯನ್ನು ಕಾಮಗಾರಿಯನ್ನು ನಾವು KHSRDP ಅವರಿಗೆ ಈಗಾಗಲೇ ಟೆಂಡರ್ ಕರೆದಿದ್ದು, ರಸ್ತೆಯ ಕಾಮಗಾರಿ ಮುಗಿದ ನಂತರ ನಾವು ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲು ನಿರ್ಧರಿಸುತ್ತೇವೆ.